ಪೂರ ಸಣ್ಣ ಕಟಿಂಗ್ ಮಾಡ್ಸ್ಕೊಂಡ್ ಬರ್ತೇವೆ.
ಹಾ.
ಏನು ನೀನು ನೀನು ಸ್ಟೈಲು
ಸಣ್ಣ ಕಟಿಂಗ್ ನಾ ಸ್ಟೈಲ್ ನಾ ಸ್ಟೈಲ ಮಾಡ್ತೆ.
ನಾನು ವಿಡಿಯೋ ರೆಕಾರ್ಡ್ ಅಡ್ಡಿ ಚಂದ ಇದ್ರೆ ಅಣ್ಣವ್ರೆ
ಏ ಮಮ್ಮಿ, ಅದೆಲ್ಲ ಆಗಲ್ಲ ನೋಡು.
ಮೋಟರ್ ಕುಡ್ಸೋ.
ನಂಗೆ ಗೊತ್ತೈತೆಲ್ಲ.
ಕುಂಡ್ರಸಲ್ಲ ಮೋಟ್ರ್ ಮೋಟ್ರ್ ಕೂಡ್ಸಲ್ಲ ಏನಿಲ್ಲ.
ಹ್ಞೂ
ಅವ ಸಿಗಲ್ಲ ಹೊಂಟನಲ್ಲಿ.
ತಿಳ್ಕೊಂಡ್ರೆ ನೋಡು.
ನಡೀದೇವು ಕಟಿಂಗ್ ಮಾಡ್ಕೊಲ್ಲ ನಡಿದೆವು. ಚಲೋ
ಆ ಚೊಡ್ಡಿ ಕಳ ಪ್ಯಾಂಟಿ ಹಾಕೊಂಡ್ ಹೋಗೋದಿತ್ತು ಮತ್ತೆ.
ಚಲೋಣ
ಕಿಲ್ಲೋಡು
ನಿಂಗ್ ನೋಡ್ರಿ ಕಾಣಿಸಲ್ಲ ಡ್ರಿಲ್ ಯಾವತ್ತು ನಿನ್ನ ಇವಾಗ
ಹ್ಞೂ ಹಾಯ್ಕೋ ನೀನೇ ಬರೋ.
ನೀನ್ ನೋಡ್ರಿ. ಮತ್ ನಾವ್ ಒಂದೆರಡ್ರಿ
ಆ ಪ್ಲಸ್ ಅದು
ಚಲೋ ನಾವು ನಡೆದೆವು.
ಒಂದೆರಡು ಮಾದೇವ್ ಬಿ.
ಅಷ್ಟೇ
ಕಟಿಂಗ್ ಗಾಂಧಿ ಕಟಿಂಗ್, ನೀ ಗಾಂಧಿ ಕಟಿಂಗ್, Baahubali Baahubali cutting.
ಅಲ್ಲ. bhahubhali ಹಾ ಅಲ್ಲ,
ಹಾಂ
ಹುಲಿ ಕಟಿಂಗ್.
ಶಾರುಖ್ ಖಾನ್.
ಶಾರುಖ್ ಖಾನ್ ಕಟಿಂಗ್. ಚಲೋ ಬರ್ರಿ ಹೋಗಮ್ಮಿ. ಚಲೋ ಫ್ರೆಂಡ್ಸ್, ಮತ್ತೆ ಹೊಸ ಬ್ಲಾಗ್ಗೆ ಸ್ವಾಗತ. ಮತ್ತು ಇವತ್ತು ಸಂಡೇ ಇರೋದ್ರಿಂದ ಹೇರ್ ಕಟಿಂಗ್ ಮಾಡಿಸ್ಬೇಕಲ್ಲ, ಎಲ್ಲ ಭಾಳ ಬೆಳೆದಿದ್ದಾವೆ ಇವತ್ತು. ನೋಡಿ ಇವರು ಊರಿಗೆ ಹೋಗೋರು ಅದಾರೆಲ್ಲ. ನೋಡಿ ನಾಯಿಗೆ ಬಂದ್ರೆ ಯಾವ ಸೈಡಿಗೆ ಬಂದ್ಬಿಡ್ತಾರೆ ಇಬ್ರು ಅಣ್ತಮ್ಮರು. ಇವೆಲ್ಲ ಅವ್ರದ್ದು ದುಶ್ಮನ್ ಬಂದ್ರೆ ಸಾಕು ಆಲ್ರೆಡಿ.
ಮನ್ನ ಅಲ್ಲ, ಹೀಗೆ ಬಂದು ನಾ ಮತ್ತ.
ಒಟ್ಟು ನಾಯಿ ಅಂದ್ರೆ ಭಾಳ ಅಲರ್ಜಿ ಇವ್ರಿಗೆ. ಚಲೋ ಮೂವರು ಕಟಿಂಗ್ ಮಾಡ್ಸ್ಕೊಂಡ್ ಬರ್ತಾರೆ. ಇವಂದು ಸ್ವಲ್ಪ ಮೀಡಿಯಂ ಕಟಿಂಗ್, ಇವಂದು ಗಾಂಧಿ ಕಟಿಂಗ್.
ಹಾ ಅಲ್ಲ, ಶಾರುಖ್ ಖಾನ್
ಯಾಕ ಶಾರುಖ್ ಖಾನ್ ಶಾರುಖ್ ಖಾನ್ ಕಟಿಂಗ್ ನೋಡಿದಿ?
ಹಿಂಗ್ ಹಿಂಗ್
ಹಾ ಹಂಗೆ ಮೇಡಮ್ ನಿಂದು.
ಅಮಿತ್ ಖಾನ್.
ಹಾ ನಾರ್ಮಲ್ ಇವನು ನಾರ್ಮಲ್ ನೋಡ್ರಿ. ಇವ್ರದ್ದೆಲ್ಲ ಕಟಿಂಗ್ ಯಾವ ಥರ ಬರ್ತದೆ ನ್ಯೂ ಸ್ಟೈಲ್ ಮೇಡಮ್ ಎಲ್ಲರದ್ದು.
ನಿಂದೇನು?
ನಾ ನಾರ್ಮಲ್ ಮಾಡ್ತೇನೆ.
ಯಾಕ bhahubhali ಕಟಿಂಗ್ ಮಾಡ್ಕೊ?
ಯಾಕಂದ್ರೆ ನೀ ನಾ ಕಟ್ಟಪ್ಪ ಕಟಿಂಗ್ ಮಾಡಿಸ್ಕೋತೇನೆ, ನಾ ಕಟ್ಟಪ್ಪ ಕಟಿಂಗ್ ಮಾಡಿಸ್ಕೋತೀನಿ, bhahubhali ಕಟಿಂಗ್ ಮಾಡಿಸ್ತೀನಿ.
ಹಾ ಅದು ಚಂದ ಮಾಡ್ಕೊ. ಹ್ಮ್
ಹಾ bhahubhali ಕಟ್ಟಪ್ಪಗೆ ಏನು ಮಾಡೀನಿ?
ಬಾ. ಹಾ ಕಟ್ಟಪ್ಪ bhahubhali ಚುಚ್ಚಾನ, ಮತ್ bhahubhali ಬಂದು ಕಟ್ಟಪ್ಪ ಚುಚ್ಚಾನ.
bhahubhali ಕಟ್ಟಪ್ಪಗೆ. ಹಾ ಇವತ್ತು ಇವಾಗ ಹಂಗೆ ಇತ್ತು. ನಾನು ಹಿಂಗೇನು ಮಾಡ್ತೇನೆ, ನೀನು ಹಂಗೇನು ಮಾಡ್ತೀನಿ ನೋಡಮ್ಮ.
ಹ್ಮ್ ನಾನು ಹಿಂಗ್ ಹೊಡಿತೆ ನೋಡ.
ಹಾಂ ನೋಡಂಬ. ಚಲೋ ನೋಡ್ರಿ ಹೊಸ tiger ಅಮ್ಮ. ಇವ್ರಿಗೆ ನೋಡಿ ಹೆಂಗ್ ಬೋಳಸು. ಆಯ್ತು ಆಯ್ತು ಸೈಲೆಂಟ್ ಆಗೋಯ್ತಾರ. ಅದಕ್ಕೆ ನೋಡ್ರಿ ಅದು. ಹ್ಮ್
தூக்குவாங்க, அதை தூக்கி ஒரு தோள்பட்டை மேல போட்டுக்குவாங்க. வடிவேலு செய்யற மாதிரி.
And sanitary ware, Mister Gold Refined Rice Bran Oil, Aachi Nei, Gems Gold.
Cutting ಮಾಡ್ಕೊಂಡು ಬಂದ್ವಿ. ನೋಡಿ ಯಾರು ಕಟಿಂಗ್ ಚೆನ್ನಾಗಿದೆ. ಅವ್ನು ಯಾಕೋ ಸ್ವಲ್ಪ ಕೋಪ ಮಾಡ್ಕೊಂಡಿದ್ದೀನಿ, ಅವ್ನು ಕಟಿಂಗ್ ಚೆನ್ನಾಗಿ ಬಂದಿಲ್ಲ ಅಂತೇಳಿ. ನೋಡ್ರಿ ಅವ್ನು ಯಾರು ಕಟಿಂಗ್ ಚೆನ್ನಾಗೈತೆ, ಅವ್ನು ಕಟಿಂಗ್ ಚೆನ್ನಾಗೈತೆ, ಬಟ್ ಅಂದ್ರೆ ಅವ್ನಿಗೆ ಕೋಪ, ಅವ್ನು ಹೇಳಿ ಸ್ಟೈಲ್ ಮಾಡಿಲ್ಲ ಅಂತೇಳಿ. ನೋಡ್ರಿ ನಾವು bhahubhali ಕಟ್ಟಪ್ಪ ಇಬ್ರು. ಕಟ್ಟಪ್ಪ bhahubhaliಗೆ ಏನು ಮಾಡ್ದಂದಲ್ಲ ನೋಡ್ರಿ, ಕಟ್ಟಪ್ಪ bhahubhaliಗೆ ಹೆಂಗೆ ಮಾಡಕ್ ಹಂಗೆ ಮಾಡ್ಸ್ಯಾನ. ಏನಾಯ್ತು bhahubhali ಮೂವಲ್ಲ ಮನೆ ಒಳಗಡೆ ಇವತ್ತ ಸಂಡೇ ಸ್ಪೆಷಲ್ ಮಾಡ್ತೀವಿ. ಏನ್ ಮಾಡ್ತೀವಿ ಇವತ್ತ?
French fries French fries French fries.
ಆ ಕಚ್ಚಿ ಹೇಳು. French fries. ಚಲೋ ಫ್ರೆಂಚ್ ಫ್ರೈಸ್ ಮಾಡ್ಬೇಕಂತ ಇವತ್ತು ಹೋಗ್ಬಿಟ್ಟು ಅದನ್ನು ಮಾಡ್ತೀವಿ, ಅದನ್ನು ವಿಡಿಯೋ ಮಾಡ್ತೀವಿ. ಇದೇ ಬ್ಲಾಗಲ್ಲಿ ಕಂಟಿನ್ಯೂ ಇರ್ತದೆ. ಸ್ವಲ್ಪ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಯಾಕೆ ನಮ್ಗೆ ಸಪೋರ್ಟ್ ಆಗುತ್ತೆ ವಿಡಿಯೋ ಮಾಡೋಕ್ಕೆ. ಚಲೋ ನೆಕ್ಸ್ಟ್ ವಿಡಿಯೋಲ್ಲಿ ಸಿಗ್ತೀವಿ. ಫ್ರೆಶ್ ಅಪ್ ಆಗಿಬಿಟ್ಟೆ. ಫ್ರೆಂಚ್ ಫ್ರೈಸ್ ಮಾಡೋಣ ಇವತ್ತು. tiger ಹೇಳಿದಾನಲ್ಲ, ಫ್ರೆಂಚ್ ಫ್ರೈಸ್ ಮಾಡೋಣ ಇವತ್ತು. ಅದಕ್ಕೆಲ್ಲ ರೆಡಿ ಮಾಡ್ಕೋತೀನಿ. ಮಾಡ್ಕೊಂಡ್ಬಿಟ್ಟು ನೋಡೋಣ ಯಾವ ಥರ ಬರುತ್ತೆ ಯಾವತ್ತಿಲ್ಲ ಅಂತ. ಚೆನ್ನಾಗಿ ಬಂದರೆ ಲೈಕು ಸಬ್ಸ್ಕ್ರೈಬ್ ಅಂತೂ ಖಂಡಿತ ಇರಲಿ ನಿಮ್ಮ ಕಡೆಯಿಂದ. ಓಕೆ ಆಲೂಗಡ್ಡೆ ತೊಗೊಂಡಿದ್ದೀನಿ, ಇವಾಗ ವಾಟ್ರಲ್ಲಿ ಹಾಕಿ ಸ್ವಲ್ಪ ವಾಶ್ ಮಾಡಿ ಆಮೇಲೆ ಕ್ಲೀನ್ ಮಾಡ್ತೀನಿ. ನೋಡಿ, ಸ್ವಲ್ಪ ಹೊತ್ತು ವಾಟ್ರ್ ಬಿಡ್ತೀನಿ. ಒಂದು ಸ್ವಲ್ಪ ಒಂದು ಐದು ನಿಮಿಷ ಬಿಡ್ತೀನಿ ಸ್ವಲ್ಪ, ಯಾಕಂದ್ರೆ ಮಣ್ಣು ಮೇಲ್ಗಡೆ ಮಣ್ಣೆಲ್ಲ ಇರುತ್ತಲ್ಲ ಡಸ್ಟು, ಸ್ವಲ್ಪ ಕ್ಲೀನ್ ಮಾಡ್ತೀನಿ. ಕ್ಲೀನ್ ಮಾಡಿದ ಮೇಲೆ ಮತ್ತೆ ಚೆನ್ನಾಗಿ ತೊಳ್ಕೊಂಡು ಕಟ್ ಮಾಡ್ತೀನಿ. ಚೆನ್ನಾಗಿ ತೊಳೆದಿದ್ದೀನಿ, ಇವಾಗ ಒಂದು ಸರಿ ತೊಳೆದಿದ್ದೀನಿ. ತೊಳೆದು ಬಿಟ್ಟಿದ ಮೇಲೆ ಚೆಲ್ತೀನಿ, ನೀರು ಚೆಲ್ಲಿದ ಮೇಲೆ ಕಳೆ ಗಂಗಳಲ್ಲಿ ಇಟ್ಕೊಂಡಿದ್ದೀನಿ. ಒಂದು ಒಂದು ಸ್ವಲ್ಪ ಶೆಪೆ ತೆಗೆದ್ಬಿಟ್ಟು ನಾನು ಪೀಸ್ ಪೀಸ್ ಮಾಡ್ತೀನಿ. ಪೀಸ್ ಮಾಡಿದ ಮೇಲೆ ತೋರಿಸ್ತೀನಿ ನಿಮಗೆ ಯಾವ ಥರ ಬಂದಿದೆ ಅಂತೇಳಿ. ಇವಾಗ ಮೇಲ್ಗಡೆ ಶೆಪ್ಪಿ ತೆಗೆದ್ಬಿಟ್ಟು ಇವಾಗ ನೀರಲ್ಲಿ ಇಟ್ಟಿದ್ದೀನಿ, ಯಾಕಂದ್ರೆ ಬ್ಲ್ಯಾಕ್ ಕಲರ್ ಬಂದುಬಿಡ್ತಾವೆ, ಅದಕ್ಕೋಸ್ಕರ ಕಲರ್ ಚೇಂಜ್ ಆಗುತ್ತೆ ಅಂದ್ಬಿಟ್ಟು ನೀರಲ್ಲಿ ಇಟ್ಟಿದ್ದೀನಿ. ಮತ್ತೆ ಕಟ್ ಮಾಡು ಪೀಸ್ ಪೀಸ್ ಮಾಡಿಬಿಟ್ಟು ನೀರಲ್ಲೇ ಇಟ್ಬಿಡ್ತೀವಿ. ಆಮೇಲೆ ಉಪ್ಪು ಸಾಲ್ಟ್ ಹಾಕ್ಬಿಟ್ಟು ಬಾಯ್ಲ್ ಮಾಡ್ತೀನಿ ಸ್ವಲ್ಪ ಹೊತ್ತು. ನೋಡಿ, ಈ ಥರ ಪೀಸ್ ಮಾಡ್ಕೊಂಡ್ಬಿಟ್ಟು ನೀರಲ್ಲಿ ಡಂಪ್ ಮಾಡೋದು. ಮತ್ತು ಅದೇ ಥರ ಪೀಸ್ ಮಾಡ್ಕೊಳ್ಳೋದು, ಮತ್ತು ಇದೇ ಒಯ್ದು ನೀರಲ್ಲಿ ಡಂಪ್ ಮಾಡೋದು. ನೋಡಿ ಈ ಥರ ನೋಡಿ. ನೋಡಿ ಕಟ್ ಮಾಡಿದ ಮೇಲೆ ಇಷ್ಟು ಇಷ್ಟು ಬಂದಿದೆ. ಇವಾಗ ಇದೆಲ್ಲ ನಾವು ನೀರಲ್ಲಿ ಹಾಕಿಬಿಟ್ಟು ಬಾಯ್ಲ್ ಮಾಡ್ತೀವಿ. ಯಾವ ಥರ ಬರ್ತಾವೆ ನೋಡಮ್ಮೆ. ಸಾಲ್ಟ್ ಹಾಕ್ಬೇಕಲ್ಲ, ಸಾಲ್ಟ್ ಹಾಕಿ ಎರಡು ಸ್ಪೂನ್ ಸಾಲ್ಟ್ ಹಾಕಬೇಕು, ಎರಡು ಮೂರು ಸ್ಪೂನ್.
ಹಾಕಿದ್.
ನಿಮ್ಮದು ಆಲೂಗಡ್ಡೆ ನೋಡ್ಕೊಂಡು ಎಷ್ಟಿದೆ ಅದ್ರ ಮೇಲೆ ಕ್ವಾಂಟಿಟಿ ಮೇಲೆ ನೋಡಿಕೊಂಡು ಎಷ್ಟು ಸಾಲ್ಟ್ ಹಾಕಬೇಕು. ಹ್ಞೂ ಹಾಕು. ಹ್ಞೂ ಸರಿ, ಇನ್ನೊಂದು ಸ್ವಲ್ಪ ಹಾಕು. ಹ್ಞೂ ಸಾಕು. ಸ್ವಲ್ಪ ಹೊತ್ತು ಮಿಕ್ಸ್ ಮಾಡಿ ಆಮೇಲಿಂದ ಅದ್ರೊಳಗಡೆ ಬಿಡೋಣ. ಹಾಕ್ಬಿಡು ಇಲ್ಲ ಆಲೂಗಡ್ಡೆ. ಸ್ವಲ್ಪ ನೀರು ಹಾಫ್ ಬಾಯ್ಲ್ ಆಗಿದಾವ, ಇವಾಗ ಒಳಗಡೆ ಹಾಕ್ತಾಯಿದ್ದೀವಿ ಆಲೂಗಡ್ಡೆ. ಇಷ್ಟಾಗಿ ಮಾಡಿದ್ದಾನೆ ಅನ್ಕೋತಿರ್ಬೇಕು ನೀವು. ನಮ್ಮ ಮನೆಯಲ್ಲಿ ಜನಸಂಖ್ಯೆ ಭಾಳ ಐತಿ, ಎಲ್ರಿಗೂ ಸಾಕಾಗ್ಬೇಕಲ್ಲ. ಒಂದು ಆಲೂಗಡ್ಡೆ ನಮ್ಮ ಮನೇಲಿ ಯಾರಿಗೂ ಏನೂ ಸಾಕಾಗಲ್ಲ, ಅದಕ್ಕೋಸ್ಕರ ಎಲ್ಲರಿಗೂ ಆಗುವ ಸಲುವಾಗಿ ಸಫಿಷಿಯೆಂಟ್ ಆಗಲಿ ಅಂತ ಮಾಡಿದ್ದೀವಿ. ನೋಡಿ ನೀರಲ್ಲೇ ಇಟ್ಟಿದ್ದೀನಿ, ಇಲ್ಲಾಂದರೆ ಕಲರ್ ಚೇಂಜ್ ಆಯ್ತಾವ. ಅದಕ್ಕೋಸ್ಕರ ವೀಡಿಯೋಗೆ ಸಪೋರ್ಟ್ ಬೇಕು, ಅದಕ್ಕೋಸ್ಕರ ಅವರು ಸಪೋರ್ಟ್ ಕೊಡ್ತಾ ಇದ್ದಾರೆ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಚಾನಲ್ಗೆ.
ಹ್ಞೂ ಇದರಲ್ಲ ಅದು ಇವಾಗ ನೋಡಿ ಎಷ್ಟು ಅದು ಫುಲ್ ಆಗಿಬಿಟ್ಟು ಇವಾಗ ನೋಡಿ ಚಾಕನ್ನು ಸ್ವಲ್ಪ ಈ ಸೈಡ್ ಮಾಡ್ಕೋತೀನಿ. ನೋಡಿ ನಾನು ಲೆಂತ್ ಹೆಂಗೆ ಪೀಸ್ ಮಾಡಿದೆ ನೋಡಿ, ಈ ಥರ ಪೀಸ್ ಮಾಡ್ಕೊಳ್ಳಿ ನೀವು ಮಾಡೋ ಟೈಮಲ್ಲಿ. ಸಾಲ್ಟ್ ಹಾಕಿದ್ರೆ ಸ್ವಲ್ಪ ಮಿಕ್ಸ್ ಮಾಡ್ತೀನಿ, ಸ್ವಲ್ಪ ಹಾಫ್ ಬಾಯ್ಲಲ್ಲಿ ಆಮೇಲೆ ತೆಗಿತೀನಿ. ನೋಡಿ ಇವಾಗ ನಾನು ಇದರಲ್ಲಿ ಹಾಕಿಬಿಟ್ಟು ಎತ್ಕೊಂಡ್ಬಿಡ್ತೇನೆ, ಹೆಂಗಾಗಿದೆ ತೋರಿಸ್ತೀನಿ ನಿಮಗೆ. ನೋಡಿ ನಾನು ಒಂದು ಐದು ನಿಮಿಷ ಇಟ್ಟು ಐದರಿಂದ ಆರು ನಿಮಿಷ ಇಟ್ಟಿದ್ದೀನಿ. ಏನಕ್ಕಂದರೆ ನನ್ನ ಹತ್ರ ಜಾಸ್ತಿ ಕ್ವಾಂಟಿಟಿ ಇದೆ, ಅದಕ್ಕೋಸ್ಕರ ಸ್ವಲ್ಪ ಟೈಮ್ ಹಿಡೀಲಿ ಅಂಥೇಳಿ. ಯಾಕಂದರೆ ಇಲ್ಲಾಂದರೆ ಅದು ಕಷ್ಟ ಆಗುತ್ತೆ, ಮುಂದೆ ಹಾರ್ಡಿರುತ್ತೆ, ಸ್ವಲ್ಪ ಬಾಯ್ಲ್ ಆಗಿರಲ್ಲ, ಆಮೇಲೆ ತಿನ್ನೋ ಟೈಮ್ನ ಸ್ವಲ್ಪ ಆಲೂಗಡ್ಡೆನೇ ಬರುತ್ತೆ ಇರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಹೊತ್ತು ಇಟ್ಟಿದ್ದೀನಿ. ಇವಾಗೆಲ್ಲ ತೆಕ್ಕೊಂಡ್ಬಿಡ್ತೀನಿ. ಒಂದು ಬಟ್ಟೆ ಮೇಲೆ ಹಾಕ್ಕೊಂಡು, ದಪ್ಪ ಬಟ್ಟೆ ಹಾಕ್ಕೊಂಡಿದ್ದೀನಿ, ಒಂದು ಟಾವಲ್ ಹಾಕ್ಕೊಂಡಿದ್ದೀನಿ. ಟಾವಲ್ ಮೇಲೆ ಹಾಕ್ತೇನೆ, ಯಾಕೆ ದಪ್ಪ ಐತೆ ಅದು. ಅದು ಹಾಕ್ಕೊಂಡು ಇದ್ರ ಮೇಲೆ ಇಟ್ಟರೆ ಸ್ವಲ್ಪ ನೀರಾದ್ರೆ ಜಾಸ್ತಿ ಹೀರ್ಕೊಳ್ಳುತ್ತೆ, ನೀರಾದರೆ ಹೀರ್ಕೊಳ್ಳುತ್ತೆ ಟಾವಲ್ ಇದು. ನಾನು ತೆಗೆದು ತೆಗೆದು ಇದ್ರ ಮೇಲೆ ಹಾಕ್ತಾ ಹೋಗ್ತೇನೆ. ನೋಡಿ ಇವಾಗ ತೆಗಿತಾ ಇದ್ದೀನಿ. ಈ ಥರ ಸ್ಪೆಲ್ ಮಾಡ್ಕೊಳ್ಳಿ. ನೋಡಿ ಯಾವ ಥರ ಆಗಿದೆ ಇದು. ನೋಡಿ ಸ್ವಲ್ಪ ಸಣ್ಣ ಹಾಕ್ಕೊಂಡಿದ್ರೆ ಸ್ವಲ್ಪ ಬಾಯ್ಲ್ ಆಗಿಬಿಟ್ಟು ನೋಡಿ ಆವಿ ಎಲ್ಲ ಹೋಗುತ್ತೆ ಇದು. ನೋಡಿ ಫುಲ್ ಕಂಪ್ಲೀಟ್ಲಿ ಖಾಲಿ. ಇವಾಗ ಬಿಸಿ ನೀರನ್ನು ಚೆಲ್ಬಿಡ್ತೇನೆ. ಇವಾಗ ಒಂದು ಎರಡು ಇರೋದೆಲ್ಲ ತೆಕ್ಕೊಂಡು ಚಲೋ. ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್, ಯಾಕೆ ನಾನು ಡೈಲಿ ಬ್ಲಾಗ್ ಬರ್ತಾ ಇರ್ತಾವೆ ನಮ್ಮದು ಫ್ಯಾಮ್ಲಿದು. ನೆಕ್ಸ್ಟ್ ಸ್ಟೆಪ್ ಹೋಗ್ಬಿಡ್ತೀನಿ ಇವಾಗ. ನೋಡಿ ಇವಾಗ ಹಾಕಿದ್ದೀನಿ ಒಳಗಡೆ. ಹಾಕಿದ ಮೇಲೆ ಇವಾಗ ಈ ಥರ ಅದು ಬಬಲ್ಸ್ ಬರ್ತಾ ಇದಾವೆ. ಬಬಲ್ಸ್ ಬರೋದು ಕಮ್ಮಿ ಆಗ್ಬೇಕು, ಅವಾಗ ತಾನೇ ಕ್ರಿಸ್ಪಿ ಆಗ್ತಾವೆ ನಿಮ್ಗೆ. ಚಂದ ತಿನ್ನೋಕೆ ಕರುಮ್ ಕರುಮ್ ಸೌಂಡ್ ಬರ್ತಾ ಇರ್ತಾವೆ, ತಿನ್ಬೋದು. ಫಸ್ಟ್ ಸ್ಟಾರ್ಟಿಂಗ್ ಒಂದು ಎರಡು ನೀವು ತೊಗೊಂಡ್ಬಿಟ್ಟು ನೋಡ್ಬೋದು ಹಾಕಿಬಿಟ್ಟು, ಆಮೇಲಿಂದ ನೀವು ನಿಮ್ಗೆ ಯಾವ ಥರ ಬೇಕೋ ಆ ಥರ ಮಾಡ್ಕೋಬೋದು. ಈಗ ನೋಡಿ ನಾ ಇವಾಗ ಬಬಲ್ಸ್ ಅಂತ ಹೇಳ್ತೇನಲ್ಲ, ಆಯಿಲ್ ಒಳಗಡೆ ಬಬಲ್ಸ್ ಬರ್ತಾ ಇರೋದು, ಅದು ಬಬಲ್ಸ್ ಬರೋದು ಕಮ್ಮಿ ಆಯಿತು ಅಂತಂದರೆ ನಿಮ್ಗೆ ಚೆನ್ನಾಗಾಗಿದೆ ಅಂತ ಅರ್ಥ. ಇಲ್ಲಾಂದರೆ ನೀವು ಬಬಲ್ಸ್ ಬರ್ತಾಯಿದ್ರು ತೆಗೆದ್ಬಿಟ್ರೆ ಮೆತ್ತಗಿರ್ತವೆ ಒಳಗಡೆ, ಆಲೂಗಡ್ಡೆ ಹಂಗೆ ಇರುತ್ತೆ ಒಳಗಡೆ.
ನೀವೊಂದು ಎರಡು ಬಿಟ್ಟು ಬಿಟ್ಬಿಟ್ಟು ನೋಡಬೇಕು, ನೀವು ಸ್ವಲ್ಪ ಅರ್ಥ ಆಗಂಟ. ಅರ್ಥ ಆಗಿದ್ಮೇಲೆ ನೀವೇ ಆಟೋಮೆಟಿಕ್ ಓ ಯಾವ್ದು ಯಾವ ಟೈಮಲ್ಲಿ ತೆಗಿಬೇಕು ಅಂತೇಳಿ ನಿಮ್ಗೆ ಎಣ್ಣೆ ನೋಡಿ ಇವಾಗ ಕ್ಲಿಯರ್ ಆಗ್ತಾ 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 ಬರ್ತಾ ಇದೆ. ಆ ಟೈಮಲ್ಲಿ ತಿಳ್ಕೊಬೇಕು. ಸ್ವಲ್ಪ ಪರವಾಗಿಲ್ಲ, ಏನು ಗ್ಯಾಸ್ ಸ್ವಲ್ಪ ಜಾಸ್ತಿ ಇಟ್ಕೊಂಡ್ರೆ ಏನಿಲ್ಲ. ನೋಡಿ ಸ್ವಲ್ಪ ಅವಾಗ ಅವಾಗ ಕೆಳಗ ಮೇಲೆ ಕೈ ಆಡಿಸ್ಕೊಂಡಿರ್ಬೇಕು ಈಗ. ನೋಡಿ ಇದೊಂದು ಇದೊಂದು ಸ್ವಲ್ಪ ತೋರಿಸ್ತೀನಿ ನಿಮಗೆ. ನೋಡಿ ವೈಟ್ ಕಾಣಿಸ್ತಾ ಇದಾವಲ್ಲ ಇವಾಗ, ಇವು ಆಗಿದಾವ ಅಂತ ಅರ್ಥ. ಬಟ್ ಇನ್ನು ಒಳಗಡೆ ಆಲೂಗಡ್ಡೆ ಹಾಗೆ ಇರುತ್ತೆ, ಅದಕ್ಕೋಸ್ಕರ ಸ್ವಲ್ಪ ರೆಡ್ ಕಲರ್ ಬರೋಗಂಟ ಬಿಟ್ಬಿಡ್ಬೇಕು ಒಳಗಡೆ. ನೋಡಿ ಸ್ವಲ್ಪ ರೆಡ್ ಕಲರ್ ಬಂತು ಇವಾಗ, ಇನ್ನೊಂದು ಸ್ವಲ್ಪ ರೆಡ್ ಕಲರ್ ಬೇಕು. ಹಿಂಗೂ ಮಾಡ್ಬೋದು ನೀವು. ಇಲ್ಲಿ ನೋಡಿ ಫುಲ್ ಸ್ಟೇಬಲ್ ಆಗೋಕೆ ಎಲ್ಲ ಕೈಲಿ ಹತ್ಬೋದು. ನೋಡಿ ಇವಾಗ ಸ್ವಲ್ಪ ಬಬಲ್ಸ್ ಕಮ್ಮಿ ಐತಲ್ಲ, ನೀವು ನೋಡಿದಿರಲ್ಲ ಬಬಲ್ಸ್ ಕಮ್ಮಿ ಐತೆ. ಇವಾಗ ಸ್ವಲ್ಪ ರೆಡ್ ಕಲರ್ಗೆ ಬರೋಕ್ಕೆ ಟ್ರೈ ಮಾಡ್ತಾವು. ನೋಡಿ ಬಬಲ್ಸ್ ಕಮ್ಮಿ ಐತಿ ಇವಾಗ, ಆಯಿಲ್ ಕ್ಲಿಯರ್ ಕಾಣಿಸ್ತಾ ಐತಲ್ಲ ಇವಾಗ ಸ್ವಲ್ಪ ಪರವಾಗಿಲ್ಲ ಇವಾಗ ನಿಮಗೆ. ನಾನು ಏನೂ ಮಾಡಿಲ್ಲ ಫ್ರೆಂಡ್ಸ್ ಇದಕ್ಕೆ. ಫ್ರಿಜ್ಜಲ್ಲಿ ಅಲ್ಲಿ ಇಲ್ಲಿ ಏನು ಇಡ, ಫ್ರಿಜ್ ಇದ್ರೂ ಮಾಡ್ಬೋದು, ಇಲ್ಲದೇ ಇದ್ರೂ ಮಾಡ್ಬೋದು, ಅದರಲ್ಲಿ ಏನು ಆ ಥರ ಏನಿಲ್ಲ. ನಾನು ಫ್ರಿಜ್ಜೇ ಬೇಕಂತಿಲ್ಲ, ನಾನು ಫ್ರಿಜ್ಜಲ್ಲೂ ಇಟ್ಟಿಲ್ಲ. ನೋಡಿ ನಿಮ್ಮ ಎದುರುಗಡೆ ಬಟ್ಟೆ ಇದರಲ್ಲಿ ತೆಗೆದುಬಿಟ್ಟು ಇದರಲ್ಲಿ ಹಾಕಿದ್ದೀನಿ. ಇಲ್ಲಿ ಹಾಕಿರೋದನ್ನು ಇಲ್ಲಿ ತೊಗೊಂಡು ಮತ್ತೆ ಇದರಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ ಸ್ವಲ್ಪ ಟೈಮ್ ಬಿಟ್ಟ ಮೇಲೆ. ಅದು ಸುಮ್ಮನೆ ಹೊಸ ಟ್ರೆಂಡ್ ಎಬ್ಸಿದ್ದಾರೆ, ಫ್ರಿಜ್ ಬೇಕು ಅದು ಬೇಕಂತೇಳಿ. ಯಾರು ಬೇಕಾದ್ರೂ ಮನೆಯಲ್ಲಿ ಮಾಡ್ಕೋಬೋದು. ಒಂದು ಹತ್ತಿಲ್ಲ ಹದಿನೈದು ನಿಮಿಷ ಬಟ್ಟೆಯಲ್ಲಿ ಸುತ್ತಿ ಇಟ್ಬಿಟ್ರೆ ಸಾಕು. ನೋಡಿ ಸ್ವಲ್ಪ ರೆಡ್ ಬಂದಿದೆಯಲ್ಲ, ಇನ್ನೊಂದು ಸ್ವಲ್ಪ ಬಿಡ್ತೀನಿ ನಾನು, ಸಾಕು. ಇವಾಗ ಇಷ್ಟು ನನಗೆ ಇಷ್ಟು ಬೇಕು, ನನಗೆ ಇಷ್ಟು ಸಾಕು. ಅಷ್ಟು ಒಂದೇ ಸರಿ ತೊಗೊಂಡ್ಬಿಡಿ, ಇದರಲ್ಲೇ ಇಟ್ಬಿಡಿ. ಇದರಲ್ಲೇ ಇಟ್ಟಿದ ಮೇಲೆ ಏನಾಗುತ್ತೆ, ಐಲೆಲ್ಲ ಹೋಗ್ಬಿಡುತ್ತಲ್ಲ ಈ ಗಂಗಳಲ್ಲಿ, ಅದು ಬೇರೆ ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡ್ಕೋಬೋದು. ನೋಡಿ ಇಲ್ಲಿ ಇನ್ನೂ ಒಂದು ಉಳಿದಿದೆ, ಇದೊಂದು ತೊಗೊಂಡ್ಬಿಡ್ತೀನಿ, ಯಾಕಂದರೆ ಅದು ಮತ್ತೆ ರೆಡ್ ಆಗುತ್ತೆ. ಮತ್ತೆ ಇವಾಗ ಏನು ಮಾಡೋದು ನೋಡಿ, ಇಲ್ಲಿಂದ ತೊಗೊಂಡ್ಬಿಟ್ಟು ಅದರಲ್ಲಿ ಬಿಡಬೇಕು. ನೋಡಿ ಸ್ವಲ್ಪ ಮೇಲ್ಗಡೆ ಬಿಡಿ, ನೀರು ಇರ್ತದಲ್ಲ ಅದಕ್ಕೋಸ್ಕರ. ನೀವು ತಿಳ್ಕೊಂಡ್ಬಿಡ್ಬೇಕು, ಬಬಲ್ ಬರೋದು ಯಾವಾಗ ಕಮ್ಮಿ ಆಗುತ್ತೋ ಅವಾಗ ನಮ್ಮದು ಕರೆಕ್ಟ್ ಆಗ್ತಾಯಿದ್ದು ಅಂತೇಳಿ. ಆಮೇಲೆ ಲಾಸ್ಟಲ್ಲಿ ನಿಮಗೆ ಸಿಗ್ತೀನಿ. ನೋಡಿ ಲಾಸ್ಟಲ್ಲಿ ಈ ಥರ ಬಂದಿದೆ, ಚೆನ್ನಾಗಿದೆ. ನಾನು ತಿಂದು ನೋಡಿದ್ದೀನಿ, ನೀವು ಟ್ರೈ ಮಾಡಿ ನೋಡಿ.